Hello everyone, welcome back to my daily cooking vlogs. ಇವತ್ತು ಮಧ್ಯಾಹ್ನ ಹಾಗೆ ರಾತ್ರಿಗೆ ಒಟ್ಟಿಗೆ ಮಾಡಿಬಿಡೋಣ ಅಂತ ಪನ್ನೀರ್ ಮತ್ತು ಪುದೀನ ಪ್ಲೇನ್ ವೈಟ್ ಪಲಾವ್ ಅಂತನಾದರೂ ಹೇಳ್ಬೋದು, ಅಥವಾ ಘೀ ರೈಸ್ ಅಂತ ಒಂದು ಟೈಪ್ ಆಫ್ ಘೀ ರೈಸ್ ಅಂತಲೂ ಹೇಳ್ಬೋದು. ಬಟ್ ಪನ್ನೀರ್ ಮತ್ತು ಪುದೀನ ಜಾಸ್ತಿ ಇರಬೇಕು ಇದಕ್ಕೆ. ಹಾಗಾಗಿ ಪುದೀನ ಸೊಪ್ಪು ಮೇಲ್ಗಡೆ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಒಂದೇ ಒಂದು ಕಡ್ಡಿ ಸುಮಾರು ತಿಂಗಳುಗಳ ಹಿಂದೆ ಅಂಗಡಿಯಿಂದ ಪುದೀನ ಸೊಪ್ಪು ತಂದಾಗ ಸೊಪ್ಪುಗಳನ್ನ ಮಾತ್ರ ಬಿಡಿಸ್ಬಿಟ್ಟು ಕಡ್ಡಿನ ಒಂದು ಎರಡು ಕಡ್ಡಿ ಹಾಕಿದಷ್ಟೇ ಹಪ್ಕೊಂಡು ಹಪ್ಕೊಂಡು ಅದೇ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಫ್ರೆಶ್ ಆಗಿದೆ, ಗ್ರೀನ್ ಗ್ರೀನಾಗಿ. ಇಷ್ಟು ಫ್ರೆಶ್ ಹೊರಗಡೆನೂ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಈ ಪುದೀನದು ಫ್ಲೇವರು. ಇದು ಕಟ್ ಮಾಡಿ ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಮಾಡಿದ ನಂತರನೂ ಸುಮಾರು ಅವರ್ಗಳ ತನಕನೂ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿದೆ. ಇದಕ್ಕೆ ಏನು ಗೊಬ್ಬರ ಹಾಕೋದೇ ಬೇಕಾಗಿಲ್ಲ, ಜಸ್ಟ್ ದಿನ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಪುದೀನ. ಸೊ ನಾನಂತೂ ಪುದೀನ ಇಲ್ಲಿಂದನೇ ಫ್ರೆಶ್ ಆಗಿ ಕಿತ್ಕೊಂಡು ಮಾಡ್ತೀನಿ, ತುಂಬಾ ಟೇಸ್ಟಾಗಿರುತ್ತೆ. ಆ್ಯಂಡ್ ಪಲಾವು ಈ ರೀತಿ ಘೀ ರೈಸು ಅಷ್ಟಕ್ಕೆ ಮಾತ್ರನೇ, ಬಿರಿಯಾನಿ ಆ ಥರ ಮಾಡಿದಾಗ ಮಾತ್ರ ನಾನು ಪುದೀನ ಬಳಸೋದು. ಸಾಮಾನ್ಯ ಪುದೀನ ಚಟ್ನಿ ಎಲ್ಲ ಮಾಡಲ್ಲ ನಾನು, ಯಾಕೆಂದರೆ ಕಪ್ಪಾಗಿಬಿಡುತ್ತೆ ಪುದೀನ ಚಟ್ನಿ ಎಲ್ಲ ಮಾಡಿದ್ರೆ ಅಂತ. ಸೊ ಇಲ್ಲಿ ಒಂದು ತಟ್ಟೆ ಆಗುವಷ್ಟು ಪುದೀನ ಸೊಪ್ಪು ಜೊತೆಗೆ ಒಂದು ಎರಡು ಪಲಾವ್ ಎಲೆನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ನಮಗೆ ಅಡುಗೆ ಮಾಡೋಷ್ಟು ಟೈಮ್ ಇಲ್ಲ ಅಂತ ಅಂದಾಗ ಫಟಾಫಟ್ ಅಂತ ಇದನ್ನು ಮಾಡಿಬಿಡ್ಬೋದು. ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು 4 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದರದ್ದು ಪೇಸ್ಟ್ ಇದ್ದರೆ ನೀವು ಅದನ್ನೇ ಉಪಯೋಗಿಸ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಪೇಸ್ಟು. ನಾನಿಲ್ಲಿ ಪೇಸ್ಟ್ ಇರಲಿಲ್ಲ ಅಂತ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಪೂರ್ತಿ ನುಣ್ಣಕ್ಕೇನು ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಜಸ್ಟ್ ಅದೊಂದು ಸ್ವಲ್ಪ ಕಟ್ಟಾಗಿ ಪುಡಿ ಪುಡಿ ಥರ ಆದರೆ ಸಾಕು. ಹಾಗೆಯೇ ಪುದೀನ ಎಲೆ ಏನು ತಂದಿದ್ನಲ್ಲ ಅದನ್ನು ಎಲೆಗಳನ್ನ ಮಾತ್ರ ಬಿಡಿಸಿ ನಾನು ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನೇನು ಕಟ್ ಮಾಡೋ ಹಾಗಿಲ್ಲ, ಜಸ್ಟ್ ಹಾಗೇ ನೀರಿನಲ್ಲಿ ತೊಳೆದು ಉಪಯೋಗಿಸ್ಕೋಬೋದು. ಇವಾಗ ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಎರಡೂ ಸಹ ಸೇರಿಸ್ತಾ ಇದ್ದೀನಿ. ಬೆಣ್ಣೆ ಬದಲಾಗಿ ನೀವು ತುಪ್ಪನೇ ಹಾಕ್ಕೋಬೋದು ಅಥವಾ ಎಣ್ಣೆನೇ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಬೆಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಪಲಾವ್ ಎಲೆ ಮತ್ತು ಮಸಾಲೆ ಐಟಮ್ಸ್ನ ಸೇರಿಸಿದ್ದೀನಿ. ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು, ಮರಾಠ ಮೊಗ್ಗು ಇವಿಷ್ಟನ್ನು ಹಾಕಿ ಒಂದು 10 ಸೆಕೆಂಡ್ ಫ್ರೈ ಆದ ನಂತರ 2 ಈರುಳ್ಳಿ ಉದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿರೋದನ್ನು ಸೇರಿಸಿ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ತರಿ ತರಿಯಾಗಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಅದನ್ನು ಸೇರಿಸ್ತಾ ಇದ್ದೀನಿ. ಒಣ ಬಟಾಣಿ ಒಂದು 2 ಹಿಡಿ ಆಗುವಷ್ಟು ನೆನೆಸಿ ಇಟ್ಟಿದ್ದೆ ರಾತ್ರಿಯೇ, ನೆಂದಿರೋಂಥ ಒಣ ಬಟಾಣಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಪುದೀನ ಎಲೆ 3 ಹಿಡಿ ಆಗುವಷ್ಟು ಪುದೀನ ಎಲೆನ ಹಾಕಿದ್ದೀನಿ. ಇದಕ್ಕೆ ಪುದೀನ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಕಟ್ ಮಾಡಿ ಹಾಕ್ಬಿಟ್ರೆ ಕಲರ್ ಚೇಂಜ್ ಆಗುತ್ತೆ ಅಂತ ನಾನಿಲ್ಲಿ ಕಟ್ ಮಾಡಿ ಸೇರಿಸ್ತಾ ಇಲ್ಲ. ಹಾಗೆಯೇ ಅದೇನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಪೂರ್ತಿ ಶ್ರಿಂಕ್ ಆಗಿಬಿಡುತ್ತೆ. ಸೊ ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಇದಕ್ಕೆ ಪನ್ನೀರ್ ಹಾಕಬೇಕು ಅಲ್ವಾ? ಸೊ ಪನ್ನೀರನ್ನ ಇಲ್ಲಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಪೂರ್ತಿ ನಾನು 200 ಗ್ರಾಮ್ಸ್ ಆಗುವಷ್ಟು ಪನ್ನೀರನ್ನ ಸೇರಿಸ್ತಾ ಇದ್ದೀನಿ 2 ಕಪ್ ರೈಸಿಗೆ. ನೋಡಿ, ಇಲ್ಲಿ ಹಸಿ ವಾಸನೆ ಎಲ್ಲ ಹೋಗಿದೆ, ಹಾಗೆಯೇ ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದೆ. ಇವಾಗ ಇದಕ್ಕೆ 2 ಕಪ್ ಹಾಲು, 2 ಕಪ್ ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಟೋಟಲಾಗಿ 4 ಕಪ್ ಆಗುವಷ್ಟು ಅದನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಮಾತ್ರ ಬಿರಿಯಾನಿ ಮಸಾಲ ಹಾಕಬೇಕು. ಜಾಸ್ತಿ ಬೇಡ, ಕಲರ್ ಚೇಂಜ್ ಆಗಬಾರ್ದು, ನಮಗೆ ಲೈಟಾಗಿ ವೈಟಿಶ್ ಕಲರ್ನಲ್ಲೇ ಇರಬೇಕು. ಸೊ ಹಾಗಾಗಿ ಒಂದು ಅರ್ಧ ಚಮಚ ಬಿರಿಯಾನಿ ಮಸಾಲೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ಒಂದು ಕುದಿ ಬಂದಾದ ನಂತರ ಇದಕ್ಕೆ 2 ಕಪ್ ರೈಸನ್ನು ನಾನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಸೊ ಮೊದಲೇ ಹೇಳ್ದಾಗೆ 2 ಕಪ್ ರೈಸ್ ತೊಗೊಂಡಿದ್ದೀನಿ, ಅದಕ್ಕೆ 2 ಕಪ್ ಹಾಲು, 2 ಕಪ್ ನೀರನ್ನು ಮಿಕ್ಸ್ ಮಾಡಿ ನಾನು 4 ಕಪ್ ಆಗುವಷ್ಟು ಲಿಕ್ವಿಡ್ನ ಸೇರಿಸಿದ್ದೀನಿ. ಅಕ್ಕಿ ಹಾಕಿದ ನಂತರ ಪನ್ನೀರನ್ನು ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿರೋದನ್ನು ಸಹ ಸೇರಿಸ್ತಾ ಇದ್ದೀನಿ. ಈ ಪನ್ನೀರನ್ನ ಏನು ಫ್ರೈ ಮಾಡಿ ಹಾಕಬೇಕು ಅಂತೇನಿಲ್ಲ, ಹಾಗೇ ಹಾಕಿ ಸಪ್ಪೆ ಪನ್ನೀರ್ ಇದ್ದಾಗ ಈ ರೀತಿ ಇದ್ರೊಳಗೇ ಹಾಕಿದ್ರೆ ಅದು ಖಾರ, ಉಪ್ಪು, ಅದ್ರ ಮಸಾಲೆ ಎಲ್ಲ ಹೀರ್ಕೊಂಡು ಪನ್ನೀರೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಆವಾಗ ತಿನ್ಬೇಕಾದ್ರೆ. ಒಂದು ಕುದಿ ಬಂದಾದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ತಗೊಳ್ಳಿ. ನೀವು ನಾರ್ಮಲ್ ಕುಕ್ಕರಲ್ಲಿ ಮಾಡ್ತಾಯಿದ್ರೆ, ಇಲ್ಲಿ ನಾನು ಇನ್ಸ್ಟಾಪಾಟಲ್ಲಿ ಮಾಡ್ತಾ ಇರೋದ್ರಿಂದ ಪಲಾವನ್ನು ಇದನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಪ್ರೆಷರ್ ಎಲ್ಲ ಹೋದ ನಂತರ ಇಲ್ಲಿ ಓಪನ್ ಮಾಡಿದ್ದೀನಿ. ನೋಡಿ, ಪನ್ನೀರೂ ಸಹ ಹಾಗೇ ಹಾಕಿದ್ರೂ ಎಲ್ಲೂ ಅದು ಕದಡೋಗಿಲ್ಲ. ಆ ಪೀಸ್ ಹೇಗೆ ಹಾಕಿದ್ವಿ ಹಾಗೇ ಉಳ್ಕೊಂಡಿದೆ. ತುಂಬಾ ಚೆನ್ನಾಗಾಗಿತ್ತೆ. ಇದನ್ನೊಂಥರ ಘೀ ರೈಸ್ ಅಂತಲೂ ಹೇಳ್ಬೋದು, ಅಥವಾ ಪ್ಲೇನ್ ಪನ್ನೀರ್ ಪಲಾವ್, ವೈಟ್ ಪಲಾವ್ ಅಂತಲೂ ಹೇಳ್ಬೋದು. ಇದಕ್ಕೆ ಜೊತೆಗೆ ನೀವು ಕ್ಯಾರೆಟ್, ಬೀನ್ಸ್ ಎಲ್ಲನೂ ಸೇರಿಸಿ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ತರಕಾರಿ ಇರಲಿಲ್ಲ, ಹಾಗಾಗಿ ನಾನು ಪ್ಲೇನ್ ಹಾಗೇ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಒಂದು, ಮತ್ತೆ ರಾತ್ರಿಗೂ ಮಾಡಬೇಕಲ್ಲ ಅಂತ ಮಧ್ಯಾಹ್ನ ಮತ್ತು ರಾತ್ರಿಗೆ 2 ಹೊತ್ತಿಗೂ ಆಗೋಷ್ಟು ಮಾಡಿಬಿಟ್ಟಿದ್ದೆ. ಪನ್ನೀರಂತೂ ಕೇಳಬೇಕಾ, ಯಾರಿಗೆ ತಾನೇ ಇಷ್ಟ ಆಗಲ್ಲ. ನನ್ನ ಮಗ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಊಟ ಮಾಡ್ತೀನಿ, ಆಮೇಲೆ ಊಟ ಮಾಡ್ತೀನಿ ಅಂತಿದ್ದ. ಯಾವಾಗ ಪನ್ನೀರ್ ಹಾಕಿ ಪಲಾವ್ ಮಾಡಿದ್ದೀನಿ ಅಂತ ಅನ್ನೋ ನನ್ನ ಜೊತೆಗೆ ಬಂದು ಊಟಕ್ಕೆ ಕೂತ್ಕೊಂಡ ಅವನು. ತುಂಬಾ ಇಷ್ಟಪಡ್ತಾರೆ ಮನೆಯಲ್ಲಿ ಎಲ್ಲರೂ ಪನ್ನೀರು. ನೀವೂ ಸಹ ಟ್ರೈ ಮಾಡಿ. ತರಕಾರಿ ಏನು ಕಟ್ ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಅಂದಾಗ ಫಟಾಫಟ್ ಅಂತ ಆಗಿಬಿಡುತ್ತೆ. ಪ್ಲೇನ್ ಗ್ರೇವಿ ಏನಾದರೂ ಇದ್ದರೆ ಸರ್ವ್ ಮಾಡ್ಕೋಬೋದು. ನಾನಿಲ್ಲಿ ನಾರ್ಮಲ್ ಮೊಸರು ಬಜ್ಜಿನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ನೀವು ಟ್ರೈ ಮಾಡಿ ಹೇಗಿತ್ತು ತಿಳಿಸಿ.